ನಮ್ಮ ಭೂಮಿಯ ಮೇಲೆ ವೈವಿಧ್ಯಮಯ ಜೀವಿಗಳಿವೆ. ಈ ರೀತಿಯ ಅಥವಾ ಬೇರೆ ರೀತಿಯ ಜೀವಿಗಳು ಭೂಮಿಯಿಂದ ಹೊರಗೆ ಬೇರೆ ಲೋಕಗಳಲ್ಲಿ ಇವೆಯೇ? ಈ ಪ್ರಶ್ನೆಗೆ ಉತ್ತರ ಹುಡುಕಲಿಕ್ಕಾಗಿ ಬಹಳಷ್ಟು ಅನ್ವೇಷಣೆಗಳು ನಡೆದಿವೆ, ಈಗಲೂ ನಡೆಯುತ್ತಿವೆ. ಇದರ ಬಗ್ಗೆ ಒಂದೊಂದಾಗಿ ನೋಡೋಣ. ಜೀವಿಗಳು ಇರಬೇಕಾದರೆ ಕುಡಿಯಲು ನೀರು ಮತ್ತು ಉಸಿರಾಡಲು ಗಾಳಿ ಬೇಕಾಗ್ತದೆ. ನೀರು ದ್ರವರೂಪದಲ್ಲಿ ಇರಲಿಕ್ಕೆ ಸಾಧ್ಯವಾದ ಉಷ್ಣತೆ ಇರುವ ವಲಯವನ್ನು ಹೆಬಿಟೆಬಲ್ ಝೋನ್ ಎಂದರೆ ವಾಸಯೋಗ್ಯ ವಲಯ ಅಂತ ಹೇಳ್ತಾರೆ. ನಮ್ಮ ಸೌರವ್ಯೂಹದಲ್ಲಿ ಇರುವ 8 ಗ್ರಹಗಳ ಪೈಕಿ ವಾಸಯೋಗ್ಯ ವಲಯ ಇರುವುದು ಶುಕ್ರಗ್ರಹದಿಂದ ಮಂಗಳಗ್ರಹದವರೆಗೆ ಮಾತ್ರ. ಈ ವಲಯದ ಮಧ್ಯದಲ್ಲಿರುವ ಭೂಮಿಯ ಉಷ್ಣತೆ ಜೀವಿಗಳ ವಾಸಕ್ಕೆ ಬಹಳ ಯೋಗ್ಯವಾಗಿ ಇದೆ. ಶುಕ್ರಗ್ರಹದಲ್ಲಿ ಇಂಗಾಲದ ಡೈಆಕ್ಸೈಡ್ ಹೆಚ್ಚಿರುವ ದಪ್ಪ ವಾತಾವರಣ ಇರುವುದರಿಂದ ಅಲ್ಲಿ ಹಸಿರು ಮನೆ ಪರಿಣಾಮ ಉಂಟಾಗಿ ಉಷ್ಣತೆ ಬಹಳ ಜಾಸ್ತಿ. ಅದು ಸುಮಾರು 480 ಡಿಗ್ರಿ ಸೆಲ್ಸಿಯಸ್. ಇಷ್ಟು ಜಾಸ್ತಿ ಉಷ್ಣತೆಯಲ್ಲಿ ಜೀವಿಗಳಿರಲು ಸಾಧ್ಯ ಇಲ್ಲ. ಭೂಮಿಗೆ ಅತೀ ಸಮೀಪದ ಆಕಾಶಕಾಯವಾದ ಚಂದ್ರನಲ್ಲಿ ಉಸಿರಾಡಲಿಕ್ಕೆ ಗಾಳಿಯಿಲ್ಲ. ಅಲ್ಲಿ ಹಗಲಿನ ಉಷ್ಣತೆ 181 ಡಿಗ್ರಿ ಸೆಲ್ಸಿಯಸ್ವರೆಗೆ ಏರಿದರೆ ರಾತ್ರಿ -130 ಡಿಗ್ರಿ ಸೆಲ್ಸಿಯಸ್ವರೆಗೆ ಇಳಿಯುತ್ತದೆ. ಇಂತಹ ವೈಪರೀತ್ಯದ ಮಧ್ಯೆ ಜೀವಿಗಳಿರಲಿಕ್ಕೆ ಸಾಧ್ಯ ಇಲ್ಲ. ಮಂಗಳ ಗ್ರಹ ವಾಸಯೋಗ್ಯ ವಲಯದಲ್ಲಿ ಇರುವುದರಿಂದ, ಅಲ್ಲಿ ಜೀವಿಗಳು ಇರಲು ಸಾಧ್ಯ ಇರುವುದರಿಂದ ಅಮೆರಿಕದ ನಾಸಾದ ವಿಜ್ಞಾನಿಗಳು ಹಲವು ವ್ಯೋಮ ಸಂಶೋಧಕಗಳನ್ನು ಮಂಗಳ ಗ್ರಹಕ್ಕೆ ಕಳುಹಿಸಿದ್ದಾರೆ. ನಾಸಾದ 6 ಚಕ್ರದ ರೋವರ್ಗಳಾದ ಸೋಜರ್ನರ್, ಸ್ಪಿರಿಟ್, ಆಪರ್ಚುನಿಟಿ, ಕ್ಯೂರಿಯಾಸಿಟಿ ಮತ್ತು ಪ್ರಿಸರ್ವರೆನ್ಸ್ ಮಂಗಳನ ಅಂಗಳದಲ್ಲಿ ಜೀವಿಗಳಿಗಾಗಿ ಬಹಳಷ್ಟು ಹುಡುಕಾಟ ನಡೆಸಿವೆ. ಹಲವು ವರ್ಷಗಳಿಂದ ಈ ಹುಡುಕಾಟ ನಡೆಯುತ್ತಿದ್ದರೂ ಇದುವರೆಗೆ ಯಾವುದೇ ಜೀವಿಗಳು ಸಿಕ್ಕಿಲ್ಲ. ಮಂಗಳ ಗ್ರಹದಲ್ಲಿ ಬಹಳ ವರ್ಷಗಳ ಹಿಂದೆ ನದಿಗಳು ಮತ್ತು ಸಮುದ್ರಗಳು ಇದ್ದವು. ಆದರೆ ಈಗ ಅವೆಲ್ಲ ಒಣಗಿ ಹೋಗಿವೆ. ಈಗ ಮಂಗಳನ ನೆಲದ ಮೇಲೆ ನೀರಿನ ಪಸೆಯೇ ಇಲ್ಲ. ಆದರೆ ನೆಲದ ಅಡಿಯಲ್ಲಿ ನೀರು ಇದೆ ಅಂತ ಗೊತ್ತಾಗಿದೆ. ಹಾಗಾಗಿ ಅಲ್ಲಿ ಜೀವಿಗಳಿಗೆ ಬೇಕಾದ ಅನುಕೂಲತೆ ಬಹಳ ವರ್ಷಗಳ ಹಿಂದೆ ಇತ್ತು. ಅಲ್ಲಿ ಮುಂದುವರಿದ ಜೀವಿಗಳು ಇಲ್ಲದಿದ್ದರೂ ಸೂಕ್ಷ್ಮ ಜೀವಿಗಳು ಅಥವಾ ಜೀವಿಗಳ ಪಳೆಯುಳಿಕೆಗಳು ಸಿಗುತ್ತವೆ ಎಂದು ನಾಸಾದ ವ್ಯೋಮ ಸಂಶೋಧಕಗಳು ಬಹಳಷ್ಟು ಹುಡುಕಿವೆ. ಇದುವರೆಗೆ ಯಾವ ಜೀವಿಯೂ ಪತ್ತೆಯಾಗಿಲ್ಲ. ಸಂಶೋಧನೆ ಮುಂದುವರಿಯುತ್ತಿದೆ.
ಅನಿಲ ದೈತ್ಯಗಳಾದ ಗುರು, ಶನಿ, ಯುರೇನಸ್ ಮತ್ತು ನೆಪ್ಚೂನ್ ಈ ನಾಲ್ಕೂ ಗ್ರಹಗಳಲ್ಲಿ ಜೀವಿಗಳಿರಲು ಅನುಕೂಲತೆ ಇಲ್ಲ. ಆದರೆ ಗುರುಗ್ರಹದ ಉಪಗ್ರಹವಾದ ಯುರೋಪಾದಲ್ಲಿ ಜೀವಿಗಳು ಇರುವ ಸಾಧ್ಯತೆ ಇದೆ. ಯಾಕಂದರೆ ಭೂಮಿಯ ಚಂದ್ರನಿಗಿಂತ ಸ್ವಲ್ಪ ಚಿಕ್ಕದಿರುವ ಯುರೋಪ ಸುಮಾರು 10 ಕಿಲೋಮೀಟರ್ ದಪ್ಪದ ಮಂಜುಗಡ್ಡೆಯಿಂದ ಆವರಿಸಲ್ಪಟ್ಟಿದೆ. ಅದರ ಕೆಳಗೆ ದ್ರವರೂಪದಲ್ಲಿ ನೀರು ಇದೆ. ಆ ನೀರಿನಲ್ಲಿ ಜೀವಿಗಳು ಇರಬಹುದೆಂದು ವಿಜ್ಞಾನಿಗಳ ಊಹೆ. ಅದರ ಸಂಶೋಧನೆಗಾಗಿ ನಾಸಾದ ವಿಜ್ಞಾನಿಗಳು ವ್ಯೋಮ ಸಂಶೋಧಕ ಕಳುಹಿಸಲು ಸಿದ್ಧತೆ ನಡೆಸುತ್ತಿದ್ದಾರೆ. ಶನಿಗ್ರಹದ ಸುತ್ತ ಹಲವು ಚಂದ್ರರು ಪ್ರದಕ್ಷಿಣೆ ಹಾಕುತ್ತಿವೆ. ಅದರಲ್ಲಿ ಎಲ್ಲಕ್ಕಿಂತ ದೊಡ್ಡ ಚಂದ್ರ ಟೈಟಾನ್. ಇದು ನಮ್ಮ ಚಂದ್ರನಿಗಿಂತ ದೊಡ್ಡದು. ಇದರ ಸುತ್ತ ಆಮ್ಲಜನಕ ಇರುವ ವಾತಾವರಣ ಇರುವುದರಿಂದ ಅಲ್ಲಿ ಜೀವಿಗಳು ಇರಲು ಸಾಧ್ಯ. ಅದಕ್ಕಾಗಿ ಕ್ಯಾಸಿನಿ ಎಂಬ ಉಪಗ್ರಹವನ್ನು ಅಮೆರಿಕದ ವಿಜ್ಞಾನಿಗಳು ಶನಿಗ್ರಹದ ಪ್ರದಕ್ಷಿಣೆಗೆ ಕಳುಹಿಸಿ ಅದರಿಂದ ಹೈಜಿನ್ಸ್ ಎಂಬ ಸಂಶೋಧಕವನ್ನು ಟೈಟಾನ್ನ ಮೇಲೆ ಇಳಿಸಿದ್ದಾರೆ. ಅಲ್ಲಿ ಜೀವಿಗಳಿಗೆ ಬೇಕಾದ ಅನುಕೂಲತೆ ಇದೆ ಎಂಬುದನ್ನು ಅದು ತಿಳಿಸಿದೆ. ಆದರೆ ಇದುವರೆಗೆ ಅಲ್ಲಿ ಯಾವುದೇ ಜೀವಿ ಪತ್ತೆ ಆಗಿಲ್ಲ. ಅಮೆರಿಕದ ಕ್ಯಾಸಿನಿ ಉಪಗ್ರಹ ನೀಡಿದ ಮಾಹಿತಿಯನ್ನು ಆಧರಿಸಿ ಶನಿಗ್ರಹದ ಇನ್ನೊಂದು ಚಿಕ್ಕ ಚಂದ್ರ ಎನ್ಸೆಲಾಡಸ್ನಲ್ಲಿ ಜೀವಿಗಳು ಇರುವ ಸಾಧ್ಯತೆಯನ್ನು ವಿಜ್ಞಾನಿಗಳು ಪತ್ತೆಹಚ್ಚಿದ್ದಾರೆ. ಭೂಮಿಯ ಚಂದ್ರನಿಗಿಂತ ತುಂಬ ಚಿಕ್ಕದಿರುವ ಈ ಎನ್ಸೆಲಾಡಸ್ ಮಂಜುಗಡ್ಡೆಯಿಂದ ಆವರಿಸಲ್ಪಟ್ಟಿದೆ. ಈ ಆವರಣದ ಅಡಿಯಲ್ಲಿ ದ್ರವರೂಪದಲ್ಲಿ ನೀರು ಇದೆ. ಟೈಡಲ್ ವಾರ್ಮಿಂಗ್ ಎಂದರೆ ಬೇರೆ ದೊಡ್ಡ ಆಕಾಶಕಾಯದ ಗುರುತ್ವಾಕರ್ಷಣೆಯಿಂದ ಇದರ ಮೇಲ್ಮೈಯಲ್ಲಿ ಆಗುವ ಉಬ್ಬರ ಇಳಿತಗಳಿಂದಾಗಿ ಘರ್ಷಣೆಯಿಂದ ಇದರೊಳಗೆ ಉಷ್ಣ ಮತ್ತು ಚೈತನ್ಯ ಉತ್ಪತ್ತಿಯಾಗ್ತದೆ. ಇಲ್ಲಿ ಕಾರ್ಬನ್ ಡೈಆಕ್ಸೈಡ್, ಮಿಥೇನ್, ಜಲಜನಕದ ಅಣುಗಳು, ಅಮೋನಿಯಾ, ಹೈಡ್ರೋಜನ್ ಸಯನೈಡ್ ಇತ್ಯಾದಿ ಪತ್ತೆಯಾಗಿರುವುದರಿಂದ ಜೀವಿಗಳಿರುವ ಸಾಧ್ಯತೆ ಇದೆ. ಜೀವಿಗಳ ಹುಡುಕಾಟಕ್ಕಾಗಿ ಈ ಚಂದ್ರನಲ್ಲಿಗೆ ಎನ್ಸೆಲಾಡಸ್ ಆರ್ಬಿಲ್ಯಾಂಡರ್ ಎಂಬ ವ್ಯೋಮ ಸಂಶೋಧಕ ಕಳುಹಿಸಲಿಕ್ಕೆ ನಾಸಾದ ವಿಜ್ಞಾನಿಗಳು ಸಿದ್ಧತೆ ನಡೆಸುತ್ತಿದ್ದಾರೆ. ನಾಸಾದ ವಾಯೇಜರ್ 2 ವ್ಯೋಮ ಸಂಶೋಧಕ ನೀಡಿದ ಮಾಹಿತಿಯನ್ನಾಧರಿಸಿ ವಿಜ್ಞಾನಿಗಳು ಯುರೇನಸ್ ಗ್ರಹದ ಚಂದ್ರರಲ್ಲಿ ಒಂದಾದ ಮಿರಾಂದಾ ಕೂಡ ಮಂಜುಗಡ್ಡೆಯಿಂದ ಆವರಿಸಲ್ಪಟ್ಟು ಅಡಿಯಲ್ಲಿ ಸಮುದ್ರ ಇದೆ ಎಂದು ಅಂದಾಜು ಮಾಡಿದ್ದಾರೆ. ಅಲ್ಲಿಯೂ ಜೀವಿಗಳ ಪತ್ತೆಗಾಗಿ ಸಂಶೋಧನೆ ಮುಂದುವರಿಯಲಿದೆ.
ನೆಪ್ಚೂನ್ ಗ್ರಹದ ಚಂದ್ರರಲ್ಲಿ ದೊಡ್ಡದಾದ ಟ್ರೈಟಾನ್ ಮತ್ತು ಅದರ ಕೆಲವು ಚಿಕ್ಕ ಚಂದ್ರರು ಕೂಡ ಮಂಜುಗಡ್ಡೆಯಿಂದ ಆವರಿಸಲ್ಪಟ್ಟು ಅಡಿಯಲ್ಲಿ ಸಮುದ್ರ ಹೊಂದಿವೆ ಎಂದು ವಿಜ್ಞಾನಿಗಳು ಅಂದಾಜು ಮಾಡಿದ್ದಾರೆ. ಇವುಗಳಲ್ಲಿ ಕೂಡ ಜೀವಿಗಳಿವೆಯೇ ಎಂದು ಹುಡುಕಲು ವ್ಯೋಮ ನೌಕೆಗಳನ್ನು ಕಳುಹಿಸಲಿಕ್ಕಾಗಿ ನಾಸಾದ ವಿಜ್ಞಾನಿಗಳು ತಯಾರಿ ನಡೆಸುತ್ತಿದ್ದಾರೆ. ಧೂಮಕೇತುಗಳಲ್ಲಿ ಮತ್ತು ಕ್ಷುದ್ರ ಗ್ರಹಗಳಲ್ಲಿ ಸೂಕ್ಷ್ಮಜೀವಿಗಳು ಇರುವ ಸಾಧ್ಯತೆ ಇದ್ದರೂ ಇಷ್ಟರವರೆಗೆ ಪತ್ತೆ ಆಗಿಲ್ಲ. ಹಾಗಾಗಿ ನಮ್ಮ ಸೌರಮಂಡಲದಲ್ಲಿ ಭೂಮಿಯಿಂದ ಹೊರಗೆ ಎಲ್ಲಿಯೂ ಇದುವರೆಗೆ ಯಾವುದೇ ಜೀವಿ ಸಿಗಲಿಲ್ಲ. ಇನ್ನು ಮುಂದೆ ಸೂಕ್ಷ್ಮಜೀವಿಗಳು ಸಿಗಬಹುದೇ ಹೊರತು ದೊಡ್ಡ ಜೀವಿಗಳು ಅಥವಾ ಬುದ್ಧಿವಂತ ಜೀವಿಗಳು ಸಿಗಲು ಸಾಧ್ಯವಿಲ್ಲ. ಹಾಗಾದರೆ ಸೌರವ್ಯೂಹದಿಂದ ಹೊರಗೆ ಬೇರೆ ನಕ್ಷತ್ರ ಲೋಕಗಳಲ್ಲಿ ಜೀವಿಗಳು ಇರಬಹುದೇ? ಈ ಪ್ರಶ್ನೆಗೆ ಉತ್ತರ ಸಿಗುತ್ತದೆಯೋ ನೋಡೋಣ. ನಕ್ಷತ್ರಗಳೆಲ್ಲ ಉರಿಯುವ ಗೋಳಗಳಾಗಿದ್ದು ಹಲವು ಸಾವಿರ ಡಿಗ್ರಿ ಬಿಸಿಯಾಗಿರುವುದರಿಂದ ಯಾವುದೇ ನಕ್ಷತ್ರದಲ್ಲಿ ಜೀವಿಗಳಿರಲು ಸಾಧ್ಯವಿಲ್ಲ. ನಕ್ಷತ್ರಗಳ ಸುತ್ತ ಗ್ರಹಗಳಿದ್ದರೆ ಮಾತ್ರ ಅಲ್ಲಿ ಜೀವಿಗಳಿರಲು ಸಾಧ್ಯ. ಅದಕ್ಕಾಗಿ ವಿಜ್ಞಾನಿಗಳು ನಕ್ಷತ್ರಗಳನ್ನು ಸುತ್ತುವ ಗ್ರಹಗಳನ್ನು ಹುಡುಕುತ್ತಿದ್ದಾರೆ. ಇದುವರೆಗೆ 5800 ಗ್ರಹಗಳನ್ನು ಕಂಡುಹಿಡಿದಿದ್ದಾರೆ. ಸೌರಮಂಡಲದ ಹೊರಗೆ ಮೊತ್ತ ಮೊದಲು ಗ್ರಹವೊಂದನ್ನು ಪತ್ತೆ ಮಾಡಲು ಸಾಧ್ಯವಾದದ್ದು 1992ರಲ್ಲಿ. ಆ ಗ್ರಹ ಒಂದು ಪಲ್ಸಾರ್ನ ಸುತ್ತ ಪ್ರದಕ್ಷಿಣೆ ಹಾಕುವ ಗ್ರಹ. ಸೂರ್ಯನಂತಹ ನಕ್ಷತ್ರವನ್ನು ಪ್ರದಕ್ಷಿಣೆ ಹಾಕುವ ಗ್ರಹ ಮೊತ್ತ ಮೊದಲು ಪತ್ತೆ ಆದದ್ದು 1995ರಲ್ಲಿ. ಅದು 51 ಪೆಗಾಸಿ ಬಿ ಎಂಬ ನಕ್ಷತ್ರದ ಸುತ್ತ ತಿರುಗುತ್ತಿರುವ ಗ್ರಹವಾಗಿತ್ತು. ಇದರ ನಂತರ ಹೊರಗಿನ ಗ್ರಹಗಳ ಅನ್ವೇಷಣೆ ಮುಂದುವರಿಯುತ್ತಾ ಹೋಯಿತು. ಕೆಪ್ಲರ್ ಎಂಬ ಅಮೆರಿಕದ ವ್ಯೋಮ ದೂರದರ್ಶಕದ ಮೂಲಕ ಕೆಲವು ಸಾವಿರ ಗ್ರಹಗಳನ್ನು ಪತ್ತೆ ಮಾಡಲಾಯಿತು. ಇದರಲ್ಲಿ ಭೂಮಿಯ ಗಾತ್ರದ ಗ್ರಹಗಳು, ಭೂಮಿಯನ್ನು ಹೋಲುವ ಗ್ರಹಗಳು, ವಾಸಯೋಗ್ಯ ವಲಯದಲ್ಲಿರುವ ಗ್ರಹಗಳು ಎಲ್ಲವೂ ಸೇರಿವೆ. ಬಾಹ್ಯಾಕಾಶದಲ್ಲಿರುವ ಹಬಲ್ ದೂರದರ್ಶಕದ ಮೂಲಕ ಮಹಾವ್ಯಾಧನ ನಿಹಾರಿಕೆಯಲ್ಲಿರುವ ಹುಟ್ಟುತ್ತಿರುವ ನಕ್ಷತ್ರಗಳ ಅಧ್ಯಯನ ನಡೆಸಿದಾಗ ನಕ್ಷತ್ರಗಳು ಹುಟ್ಟುವಾಗ ಅದರ ಸುತ್ತ ಗ್ರಹಗಳು ಹುಟ್ಟಲು ಬೇಕಾದ ಡಿಸ್ಕ್ಗಳಂತಹ ರಚನೆ ರೂಪುಗೊಳ್ಳುವುದನ್ನು ಅಮೆರಿಕದ ವಿಜ್ಞಾನಿಗಳು ನೋಡಿದ್ದಾರೆ. ಈ ಸಂಶೋಧನೆಯಿಂದಾಗಿ ತಾರೆಗಳ ಸುತ್ತ ಗ್ರಹಗಳ ವ್ಯೂಹ ಇರುವುದು ಸಾಮಾನ್ಯವೆಂದು ತಿಳಿದಿದೆ. ಒಂದೇ ನಕ್ಷತ್ರದ ಸುತ್ತ ಹಲವು ಗ್ರಹಗಳಿರುವ ತಾರಾಮಂಡಲಗಳೂ ಸಿಕ್ಕಿವೆ. ಹಾಗಾಗಿ ವಿಶ್ವದಲ್ಲಿ ಅಸಂಖ್ಯಾತ ಗ್ರಹಗಳಿವೆ ಎಂದು ಸಾಬೀತಾಗಿದೆ. ಇದರಲ್ಲಿ ಬಹಳಷ್ಟು ಗ್ರಹಗಳು ವಾಸಯೋಗ್ಯ ವಲಯದಲ್ಲಿ ಇರಬಹುದಾದುದರಿಂದ ಅಲ್ಲಿ ಜೀವಿಗಳಿರುವ ಸಾಧ್ಯತೆ ದಟ್ಟವಾಗಿದೆ.
ನಾಸಾದ ಜೇಮ್ಸ್ ವೆಬ್ ದೂರದರ್ಶಕ ಉಪಯೋಗಿಸಿ K2-18b ಎಂದು ಹೆಸರಿಸಿರುವ ಒಂದು ಗ್ರಹದ ಬಗ್ಗೆ ಅಭ್ಯಸಿಸಿದ ಒಂದು ವಿಜ್ಞಾನಿಗಳ ತಂಡ ಸಮುದ್ರದಲ್ಲಿರುವ ಸೂಕ್ಷ್ಮ ಜೀವಿಗಳು ಹೊರಸೂಸುವಂತಹ ರಾಸಾಯನಿಕಗಳು ಆ ಗ್ರಹದಿಂದ ಬರುತ್ತಿವೆ ಎಂದು ಕೆಲವೇ ದಿನಗಳ ಹಿಂದೆ ಕಂಡುಹಿಡಿದಿದ್ದಾರೆ. ಹಾಗಾಗಿ ಆ ಗ್ರಹದಲ್ಲಿ ಜೀವಿಗಳಿರುವ ಸಾಧ್ಯತೆ ಜಾಸ್ತಿ ಇದೆ. ಭೂಮಿಗಿಂತ 2 ಪಟ್ಟು ದೊಡ್ಡದಿರುವ ಈ ಗ್ರಹ ನಮ್ಮಿಂದ 124 ಜ್ಯೋತಿರ್ವರ್ಷ ದೂರದಲ್ಲಿದೆ. ಈ ರೀತಿ ಜೀವಿಗಳಿರುವ ಗ್ರಹಗಳು ಅಸಂಖ್ಯಾತ ಇರಬಹುದು. ನಮಗಿಂತ ಹೆಚ್ಚು ಬುದ್ಧಿವಂತ ಮತ್ತು ವಿಜ್ಞಾನದಲ್ಲಿ ಹೆಚ್ಚು ಮುಂದುವರಿದ ಜೀವಿಗಳು ಅಲ್ಲಿ ಇರಲು ಸಾಧ್ಯ. ಆದರೆ ನಿಜವಾಗಿಯೂ ಜೀವಿಗಳು ಅಲ್ಲಿ ಇವೆಯೇ ಎಂದು ತಿಳಿಯುವುದು ತುಂಬ ಕಷ್ಟ. ಇದಕ್ಕೆ ಮುಖ್ಯ ಕಾರಣ ಅವುಗಳ ದೂರ. ನಕ್ಷತ್ರಗಳು ಹಲವು ಜ್ಯೋತಿರ್ವರ್ಷ ದೂರದಲ್ಲಿರುತ್ತವೆ. ಜ್ಯೋತಿರ್ವರ್ಷ ಅಥವಾ ಬೆಳಕಿನ ವರ್ಷ ಎಂದರೆ ಬೆಳಕು ಒಂದು ವರ್ಷದಲ್ಲಿ ಚಲಿಸುವ ದೂರ. ಬೆಳಕು ಸೆಕೆಂಡಿಗೆ 3 ಲಕ್ಷ ಕಿಲೋಮೀಟರ್ ವೇಗದಲ್ಲಿ ಚಲಿಸುವುದರಿಂದ ಒಂದು ಬೆಳಕಿನ ವರ್ಷ ಅಥವಾ ಲೈಟ್ ಇಯರ್ ಎಂದರೆ 9.4 ಟ್ರಿಲಿಯನ್ ಕಿಲೋಮೀಟರ್ ಆಗುತ್ತದೆ. ಇದು ಸಾಧಾರಣ ದೂರ ಅಲ್ಲ. ಸೆಕೆಂಡಿಗೆ 30 ಕಿಲೋಮೀಟರ್ ಎಂದರೆ ಗಂಟೆಗೆ 1,08,000 ಕಿಲೋಮೀಟರ್ನಷ್ಟು ಅಗಾಧ ವೇಗದಲ್ಲಿ ನಾವು ಒಂದು ವ್ಯೋಮನೌಕೆಯಲ್ಲಿ ಪ್ರಯಾಣಿಸಲು ಸಾಧ್ಯವಾದರೆ ಒಂದು ಜ್ಯೋತಿರ್ವರ್ಷ ದೂರ ಹೋಗಲು 10,000 ವರ್ಷ ಬೇಕಾಗುತ್ತದೆ. ನಮ್ಮ ಸೌರಮಂಡಲಕ್ಕೆ ಅತೀ ಸಮೀಪದ ನಕ್ಷತ್ರ ಪ್ರಾಕ್ಸಿಮಾ ಸೆಂಟೊರಿ 4.2 ಬೆಳಕಿನ ವರ್ಷಗಳಷ್ಟು ದೂರ ಇದೆ. ಈಗ ಹೇಳಿದ ವೇಗದಲ್ಲಿ ನಾವು ನಿರಂತರ ಪ್ರಯಾಣ ಮಾಡಿದರೆ ಅಲ್ಲಿ ತಲುಪಲು 42,000 ವರ್ಷ ಬೇಕು. ಹಾಗಾಗಿ ಯಾವುದೇ ನಕ್ಷತ್ರ ಲೋಕಕ್ಕೆ ನಮಗೆ ಹೋಗಲು ಸಾಧ್ಯ ಇಲ್ಲ. ಬೇರೆ ತಾರಾಲೋಕಗಳಲ್ಲಿರಬಹುದಾದ ಜೀವಿಗಳ ಸಂಶೋಧನೆಗಾಗಿ ನಾಸಾದ ವಿಜ್ಞಾನಿಗಳು ಕಳುಹಿಸಿದ ಮೊತ್ತ ಮೊದಲ ವ್ಯೋಮ ಸಂಶೋಧಕ ಪಯೋನಿಯರ್ 10 1972ರಲ್ಲಿ. ಅದು ಸೌರಮಂಡಲ ದಾಟಿ ಈಗ ಬೇರೆ ಲೋಕಗಳತ್ತ ವೇಗವಾಗಿ ಚಲಿಸುತ್ತಿದೆ. ಹಲವು ಸಾವಿರ ವರ್ಷಗಳ ನಂತರ ಅದು ಬೇರೆ ನಕ್ಷತ್ರ ಮಂಡಲದ ಯಾವುದಾದರೂ ಗ್ರಹದ ಮೇಲೆ ಹೋಗಿ ಬೀಳಬಹುದು. ಆ ಗ್ರಹದಲ್ಲಿ ಆಗ ಬುದ್ಧಿವಂತ ಜೀವಿಗಳು ಯಾವುದಾದರೂ ಇದ್ದರೆ ಆ ಜೀವಿಗಳು ಇದನ್ನು ಕುತೂಹಲದಿಂದ ವೀಕ್ಷಿಸಿದರೆ ಅವರಿಗೆ ತಿಳಿಯಲೆಂದು ಚಿತ್ರ ಮತ್ತು ಸಂಜ್ಞೆಗಳುಳ್ಳ ಫಲಕವೊಂದನ್ನು ಅದರಲ್ಲಿ ಇರಿಸಲಾಗಿದೆ. ಅದನ್ನು ನೋಡಿ ಅವರು ಅರ್ಥ ಮಾಡಿಕೊಂಡರೆ ನಂತರ ಅವರು ನಮ್ಮನ್ನು ಯಾವುದಾದರೂ ರೀತಿಯಲ್ಲಿ ಸಂಪರ್ಕಿಸಿದರೆ ನಮಗೆ ಅಲ್ಲಿ ಜೀವಿಗಳಿರುವುದು ತಿಳಿಯಬಹುದು. ಆದರೆ ಇದಕ್ಕೆ ಸಾವಿರಾರು ವರ್ಷ ಕಾಯಬೇಕಾಗುತ್ತದೆ. ಇದೇ ರೀತಿಯ ಎರಡನೇ ಸಂಶೋಧಕ ಪಯೋನಿಯರ್ 11 1973ರಲ್ಲಿ ಹೊರಟು ಬೇರೆ ತಾರಾಲೋಕಗಳತ್ತ ಪಯಣಿಸುತ್ತಾ ಇದೆ.
ಇದರಿಂದ ಸ್ವಲ್ಪ ಭಿನ್ನವಾದ ವಾಯೇಜರ್ 1 ಮತ್ತು ವಾಯೇಜರ್ 2 ಸಾವಿರಾರು ವರ್ಷಗಳ ದೀರ್ಘ ಪ್ರಯಾಣಕ್ಕಾಗಿ 1977ರಲ್ಲಿ ಅಮೆರಿಕದಿಂದ ಹೊರಟಿವೆ. ಇವು ಈಗಲೂ ನಾಸಾದ ವಿಜ್ಞಾನಿಗಳ ಸಂಪರ್ಕದಲ್ಲಿ ಇವೆ. ಎಷ್ಟೋ ಸಾವಿರ ವರ್ಷಗಳ ನಂತರ ಬೇರೆ ನಕ್ಷತ್ರ ಲೋಕದ ಯಾವುದಾದರೂ ಗ್ರಹದ ಜೀವಿಗಳಿಗೆ ಇವು ಸಿಕ್ಕಿದರೆ ಅವರಿಂದ ಆಗ ಭೂಮಿಯ ಮೇಲೆ ಇರಬಹುದಾದ ವಿಜ್ಞಾನಿಗಳಿಗೆ ಉತ್ತರ ಬರುವುದೋ ಎಂದು ಕಾದು ನೋಡಬೇಕು. ರೇಡಿಯೋ ಟೆಲಿಸ್ಕೋಪ್ಗಳ ಮೂಲಕ ಅನ್ಯಜೀವಿಗಳನ್ನು ಸಂಪರ್ಕಿಸಲು ಸಾವಿರಾರು ವರ್ಷ ಬೇಕಾಗಿಲ್ಲ, ಕೆಲವೇ ವರ್ಷ ಸಾಕಾಗಬಹುದು. ಯಾಕೆಂದರೆ ರೇಡಿಯೋ ಅಲೆಗಳು ಬೆಳಕಿನ ವೇಗದಲ್ಲೇ ಸಂಚರಿಸುತ್ತವೆ. ರೇಡಿಯೋ ಟೆಲಿಸ್ಕೋಪ್ಗಳ ಮೂಲಕ ಅನ್ಯಲೋಕ ಜೀವಿಗಳನ್ನು ಸಂಪರ್ಕಿಸುವ ಪ್ರಯತ್ನ 1959ರಲ್ಲೇ ಆರಂಭವಾಗಿದೆ. ಭಾರತವೂ ಸೇರಿ ಬೇರೆ ಬೇರೆ ದೇಶಗಳ ವಿಜ್ಞಾನಿಗಳ ತಂಡಗಳು ರೇಡಿಯೋ ಟೆಲಿಸ್ಕೋಪ್ ಮೂಲಕ ಅನ್ಯಲೋಕ ಜೀವಿಗಳನ್ನು ಅರಸುತ್ತಿವೆ. ಇದಕ್ಕಾಗಿ ಈಗ ರೇಡಿಯೋ ಟೆಲಿಸ್ಕೋಪ್ಗಳೊಂದಿಗೆ AI ಎಂದರೆ ಕೃತಕ ಬುದ್ಧಿಮತ್ತೆ ಕೂಡ ಬಳಸಲಾಗುತ್ತಿದೆ. ಆದರೆ ಇದುವರೆಗೆ ಯಾವುದೇ ಹೊರಗಿನ ಬುದ್ಧಿಜೀವಿಯಿಂದ ಸಂದೇಶ ಬಂದಿಲ್ಲ. ಸಂದೇಶ ಬರಬೇಕಾದರೆ ನಾವು ಇನ್ನೂ ಕೆಲವು ವರ್ಷ ಕಾಯಬೇಕಾಗಬಹುದು. ಬೇರೆ ಲೋಕಗಳಿಂದ ಜೀವಿಗಳು ಭೂಮಿಗೆ ಬಂದ ಬಗ್ಗೆ ಎಷ್ಟೋ ಕಥೆಗಳನ್ನು ನಾವು ಕೇಳಿದ್ದೇವೆ. ಆದರೆ ಇದುವರೆಗೆ ಯಾವುದೇ ಹೊರಗಿನ ಬುದ್ಧಿಜೀವಿ ಭೂಮಿಗೆ ಬಂದ ಬಗ್ಗೆ ವೈಜ್ಞಾನಿಕ ಆಧಾರ ಇಲ್ಲ. UFO ಎಂದರೆ ಅನ್ಐಡೆಂಟಿಫೈಡ್ ಫ್ಲೈಯಿಂಗ್ ಆಬ್ಜೆಕ್ಟ್ಸ್ ಅಥವಾ ಹಾರುವ ತಟ್ಟೆಗಳು ಕಂಡ ಬಗ್ಗೆ, ಅವುಗಳಲ್ಲಿ ಪರಲೋಕದ ಜೀವಿಗಳು ಬಂದ ಬಗ್ಗೆ ಕೂಡ ಎಷ್ಟೋ ಕಥೆಗಳಿವೆ. ಆದರೆ ವಿಜ್ಞಾನದ ಪ್ರಕಾರ ಇವು ಸಾಬೀತಾಗಿಲ್ಲ. ವಿಜ್ಞಾನಿಗಳ ಅಂದಾಜಿನ ಪ್ರಕಾರ ಟ್ರಿಲಿಯಗಟ್ಟಲೆ ಗ್ರಹಗಳು ಈ ವಿಶ್ವದಲ್ಲಿ ಇವೆ. ಹಾಗಾಗಿ ಅವುಗಳಲ್ಲಿ ಕೆಲವು ಗ್ರಹಗಳಲ್ಲಾದರೂ ಜೀವಿಗಳು ಇರಲೇಬೇಕು. ಭೂಮ್ಯಾತೀತ ಜೀವಿಗಳು ಖಂಡಿತ ಇವೆ ಎಂದು ಖ್ಯಾತ ವಿಜ್ಞಾನಿ ಸ್ಟೀಫನ್ ಹಾಕಿನ್ಸ್ ಹೇಳಿದ್ದರು. ಆದಷ್ಟು ಬೇಗ ಅಂತಹ ಕುತೂಹಲಕಾರಿ ಬುದ್ಧಿಜೀವಿಗಳ ಸಂಪರ್ಕ ನಮ್ಮ ವಿಜ್ಞಾನಿಗಳಿಗೆ ಸಿಗುವಂತಾಗಲಿ ಎಂದು ಹಾರೈಸೋಣ.